ಆಮೇಲೆ ಏನು ಬೆಲೆ ಕಟ್ಟಿದ್ಯಾ ಅದಕ್ಕೆ?
ಆರು ಸಾವಿರ ಆರು ಸಾವಿರ.
ಹಾಂ, ಆರು ಸಾವಿರ. ಎಲ್ಲ ಟಗರು ಮರಿ ಅಲ್ವಾ? akki rampura ಸಂತೆ ಪ್ರತಿ ಶನಿವಾರ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ, ಮರಿಮೇಕೆ ಸಂತೆ, akki rampura, ಶನಿವಾರ.
Akki Rampura ಸಂತೆ ಪ್ರತಿ ಶನಿವಾರ ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಇರುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಮರಿಮೇಕೆ ಸಂತೆ akki rampura ಸಂತೆ. ತುಮಕೂರು ಜಿಲ್ಲೆಯ ಹೆಮ್ಮೆಯ ದೊಡ್ಡ ಸಂತೆ akki rampura ಮರಿ ಸಂತೆ. ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ? ಬನ್ನಿ. ಹದಿನಾರುವರೆ. ಎಲ್ಲ ಎಲಗ ಮರಿನಾ?
ಎಲ್ಲ ಎಳಗಮರಿ, ಅಮ್ಮಿಂಗಾಡು.
ಹಾ ಹಾ, ಟಗರ್ ಮರಿ. ಹಾ, ಅಮ್ಮಿನ ಕಡೆ ಚೆನ್ನಾಗಿದೆ ರೀ ಮರಿ.
ನೋಡಿ ಸ್ವಾಮಿ ಹೆಂಗೈತೆ.
ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಗಿದ್ದು
ಆಗ್ಬೇಕಾಯ್ತು, ಇನ್ನ ಆಗಿಲ್ಲ.
ಅಲ್ವಾ? ಅಲ್ವಾ?
ನಮ್ ರೈತರು ಬಂದಿಲ್ಲ ಇನ್ನ ಯಾರು.
ಎಲ್ಲಿ ಚೆನ್ನಾಗಿದೆ ಮರಿ.
ಆಯ್ತು ನೋಡಿ, ನಮ್ ನಂಬರ್ ಹಾಕಳ್ರಿ, ಕೊಟ್ಟಿದ್ದೀನಲ್ಲ.
ಹ್ಮ್ ಹ್ಮ್ ಹೇಳಿ, ನಂಬರ್ ಕೊಡಿ. ಬರೀ ಬರೀ ಇನ್ನೊಂದ್ಸಲ ಹೇಳಿ.
ಎಂಟು ಒಂದು ಸೊನ್ನೆ ಐದು ಆರು ಮೂರು ತಿರ್ಗಾ ಎಂಟು ಒಂದು ತಿರ್ಗಾ ಎಂಟು ಒಂದು ಐದು ಸೊನ್ನೆ.
ಎಂಟು ಒಂದು ಸೊನ್ನೆ ಐದು ಆರು ಮೂರು ಹಾ ಎಂಟು ಒಂದು ಆಯ್ತು. ನಿಮ್ಮ ಹೆಸರು?
ನಮ್ಮ ಹೆಸರು ಕಾಮಯ್ಯ.
ಹಾ, ಹಾಕ್ತೀನಿ. ಒಂದ್ಸಲಿ ಹಾಕಿದೀವಿ, ಹಾಕಿದ್ವಿ, ಒಂದ್ಸಲಿ ಹಾಕಿದೀವಿ, ಒಂದ್ಸಲಿ ಹಾಕಿದೀವಿ ಬಿಡಿ.
ಡಿ ಅಂತ ಹಾಕ್ರಿ ಹಾಕ್ರಿ.
ಏನ್ ತಗೊಂಡ್ರ? ತಗೊಂಡ್ರ ಇಷ್ಟಕ್ಕೆ?
ಹನ್ನೆರಡರಂಗೆ ಕೊಟ್ಟಿಲ್ಲ ಅಣ್ಣ, ಹನ್ನೆರಡು ಸಾವಿರದಂಗೆ ಬೆಳಗ್ಗೆಯಿಂದ ಬೇಡ್ತಾರೆ. ನಾವು ಊಟ ತಿಂಡಿಗೆ ಹೋಗಿಲ್ಲ. ಮರಿ ಹಂಗೈತೆ, ಮೇದ್ ನೋಡಿ ಹೆಂಗ್ ಮೇಯ್ತೈತೆ.
ಸೂಪರ್ ಸೂಪರ್ ಮರಿ. ಆಗುತ್ತೆ, ವ್ಯಾಪಾರ ಆಗುತ್ತೆ. ನೋಡಿ ನೋಡಿ ನೋಡಿ, ಕೊನೆಗಳೆಲ್ಲ ವ್ಯಾಪಾರ ಆಗುತ್ತೆ.
ಆಗುತ್ತೆ ಸ್ವಾಮಿ, ಇರ್ಲಿ ಇರ್ಲಿ, ಆಗ್ಲಿ ಬಿಡ್ಲಿ, ಅದ್ ನಮಗ್ ಬಂದಿದ್ದು.
ಹ್ಮ್ ಹ್ಮ್ ಇಲ್ಲ, ವ್ಯಾಪಾರ ಆಗುತ್ತೆ. ಮರಿ ಚೆನ್ನಾಗಿದೆ ಬಿಡ್ರಿ. ಒಳ್ಳೆ ಕೆಲಸ ಮಾಡಿ ತಗೊಂಬಂದಿದ್ದು. ಹಾಂ ಹಾಂ, ಇಟ್ಕೋಬೇಕು ನೀವು.